ರಾಮರ ಜ್ಯೋತಿ ನಮ್ಮ ಮಕ್ಕಳ ಮನಸ್ಸಿನಲ್ಲಿ ಎಷ್ಟು ಪ್ರಜ್ವಲಿತವಾಗಿ ಬೆಳಗಬೇಕಂದ್ರೆ, ಮುಂದೆ ಯಾರಾದ್ರೂ ರಾಮರ ಅಸ್ತಿತ್ವಕ್ಕೆ ಇದೇ ಪ್ರಶ್ನೆ ನಮ್ಮ ಮಕ್ಕಳು ಮುಂದಾಕಿದ್ರೆ ನಮ್ಮ ಮಕ್ಕಳು ಎದೆ ಉಬ್ಬಿಸ್ಕೊಂಡೆ ತಟ್ಕೊಂಡು ಹೇಳ್ಕೊಳ್ಬೇಕು, ರಾಮರ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಇಡೀ ಶ್ರೀರಾಮಚಂದ್ರರ ವಂಶವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕು, ರಾಮರ ದಯೆಯಿಂದ, ಭಕ್ತಾಗ್ರಣಿಯಾದ ಮಾರುತಿಯ ದಯೆಯಿಂದ. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಮೃದು, ಮೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥರ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರನು ಅಂತ ಹೇಳುವ ಮಟ್ಟಕ್ಕೆ ರಾಮರ ಭಕ್ತಿ, ಭಕ್ತಾಗ್ರಣಿಯಾದ ಮಾರುತಿಯ ಭಕ್ತಿ, ಧರ್ಮ ಜಾಗೃತಿ ನಮ್ಮ ಮನೆಯ ಒಂದೊಂದು ಮಗುವಿನಲ್ಲೂ ಬಂದ್ರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ. ಇದೇ ಧರ್ಮ ಜಾಗೃತಿ, ಇದೇ ಧರ್ಮ ರಕ್ಷಣೆ. ಇಷ್ಟು ಜಾಗೃತಿ ಮನೆಯ ಒಂದೊಂದು ಮಗುವಿನಲ್ಲಿ ಬಂದ್ರೆ ಸಾಕು, ಮುಂದೊಂದು ದಿನ ನಮ್ಮ ಸನಾತನ ಹಿಂದೂ ಧರ್ಮವನ್ನ ಅಲುಗಾಡಿಸುವ ಸಾಮರ್ಥ್ಯವು ಜಗತ್ತಿನ ಯಾವ ಬಾಹ್ಯಶಕ್ತಿಗೂ ಇರೋದಿಲ್ಲ. ಇವತ್ತು ನಾವು ತೊಡಬೇಕಾಗಿರೋ ಸಂಕಲ್ಪ ಇದೆ. ತಾಯಂದ್ರು ಬಹಳಷ್ಟು ಜನ ಸೇರಿದ್ದೀರಾ. ತಾಯಂದ್ರು ನೆನ್ಪಿಟ್ಕೊಳ್ಬೇಕು, ನನ್ನ ವಯಸ್ಸಿನ ಹೆಣ್ಮಕ್ಳು, ಯುವತಿಯರು ನೆನ್ಪಿಟ್ಕೊಳ್ಬೇಕು. ರಾಮರ ಮಂದಿರದ ಕಾರ್ಯ ಸಾಕಾರಗೊಂಡಿದೆ ಅಂದ್ರೆ ಅದಕ್ಕೆ ಬಹುಮುಖ್ಯ ಕಾರಣ ತಾಯಂದಿರೇ. ಯಾಕೆ ಗೊತ್ತೇ? ಅಂದು ಅಯೋಧ್ಯೆ ಪುಣ್ಯ ಭೂಮಿನಲ್ಲಿ ಕಾರ್ಯಸೇವೆ ಮಾಡ್ಲಿಕ್ಕೆ ಅಂತ ನಿಂತಿದ್ದಂತ 3.5 ಲಕ್ಷ ಜನ ಕಾರ್ಯಸೇವಕರಲ್ಲಿ 36,000 ಜನ ತಾಯಂದಿರು, ಹೆಣ್ಣು ಮಕ್ಕಳು ಕಾರ್ಯಸೇವಕರಾಗಿ ಅಯೋಧ್ಯೆ ಪುಣ್ಯ ಭೂಮಿನಲ್ಲಿ ನಿಂತಿದ್ರು. ಆ ತಾಯಂದಿರು ತೋರಿದಂತ ರಾಮಭಕ್ತಿ, ಮುಂದೆ ಮಾತಾ ಉಮಾಭಾರತಿ, ಕಾವಿ ತೊಟ್ಟಂತ ಮಾತಾ ರಿತಂಬರಿ, ಜೊತೆಗೆ 36,000 ಜನ ತಾಯಂದಿರು ಕೈ ಕೈ ಹಿಡಿದು ಮಾನವ ಸರಪಳಿಗಳನ್ನ ಮಾಡಿ ಎದುರಿಗೆ ಬರ್ತಿದ್ದಂತ ಲಾಠಿ ಏಟುಗಳಿಗೆ ತಾವು ಮುಂದೆ ನಿಂತು 3.5 ಲಕ್ಷ ಜನ ಹಿಂದೂ ಕಾರ್ ಸೇವಕರನ್ನ ಹಿಂದೆ ಬಿಟ್ಟು ಇಷ್ಟು ಲಕ್ಷ ಲಕ್ಷ ಜನ ಕಾರ್ ಸೇವಕರು ಅಂದಿನ ದಿನ ಅಯೋಧ್ಯೆ ಪುಣ್ಯ ಭೂಮಿನಲ್ಲಿತ್ತು ರಾಮ್ಲಲಾ ಮಾಂಗೆ ಮಂದಿರ ವಹಿ ಬನಾಯಂಗೆ ಬಚ್ಚಾ ಬಚ್ಚಾ ರಾಮಕ ಜನ್ಮಭೂಮಿಗೆ ಕಾಮ್ಕ ಅಂತ ಶ್ರೀರಾಮಚಂದ್ರಗೆ ಜಯಘೋಷಗಳನ್ನು ಹಾಕ್ತಾ ರಾಮರ ಕಾರ್ ಸೇವೆಯನ್ನು ಸಾಕಾರಗೊಳಿಸಿದ್ರಲ್ಲ, ಆ ಸಂಘಟಿತ ಬಲದ ಪರಿಣಾಮ, ಆ ಪ್ರತಿಫಲ ಇವತ್ತು 500 ವರ್ಷಗಳ ಹೋರಾಟದ ನಂತರ 78ಕ್ಕೂ ಹೆಚ್ಚು ಮಹಾಕದನಗಳ ನಂತರ, ಸುಮಾರು 3.5 ಲಕ್ಷ ಜನ ಹಿಂದೂ ಕಾರ್ಸೇವಕರ ಬಲಿದಾನಗಳ ನಂತರ ಇಂದು ನನಸಾಗಿರುವಂತಹ ಶತಮಾನಗಳ ಕನಸು ನಮ್ಮ ಅಯೋಧ್ಯೆಯ ರಾಮಲಲ್ಲಾರ ರಾಮ ಮಂದಿರ. ಆ ಒಂದು ರಾಮ ಮಂದಿರಕ್ಕೋಸ್ಕರ ಎಷ್ಟು ಶ್ರಮಗಳು ಪಟ್ಟಿದ್ರು ನಮ್ಮ ಹಿರಿಯರು, ಎಷ್ಟು ಕನಸುಗಳನ್ನು ಕಂಡಿದ್ರು.
ಚರಣಕ್ಕೆ ರಘುವೆವು ಪರಮಾತ್ಮ ರಕ್ಷಿಸೈ ಅನವರತ ನೀನು.
ಊರಿನ ಯುವಕರು ಸೇರಿ ತಮ್ಮ ದೇಹದಾರ್ಢ್ಯಕ್ಕೋಸ್ಕರ ನಿರ್ಮಾಣಗೊಂಡ ವ್ಯಾಯಾಮ ಶಾಲೆ ವ್ಯಾಯಾಮದ ಜೊತೆಗೆ ಆಂಜನೇಯ ದೇವರ ಭಕ್ತಿಯೂ ಸೇರಿ ಕಾಲಕ್ರಮೇಣ ದೇವಾಲಯದ ಸ್ವರೂಪವನ್ನು ಪಡೆಯಿತು. 2023ನೇ ಡಿಸೆಂಬರ್ ತಿಂಗಳಲ್ಲಿ 6 ಗ್ರಾಮದ ಜನರು ಸೇರಿ ಶ್ರೀ ರಾಮತಾರಕ ಜಪ ಯಜ್ಞದೊಂದಿಗೆ ಶಿಲಾನ್ಯಾಸ ಕಾರ್ಯಕ್ರಮ ಮೊದಲುಗೊಂಡು ಸುಮಾರು 1 ವರ್ಷದ ಕಾಲಾವಧಿಯಲ್ಲಿ ಆಂಜನೇಯ ದೇವಾಲಯ ನಿರ್ಮಾಣವಾಗಿ ಇಂದಿಗೆ 1ನೇ ವರ್ಷದ ವರ್ಧಂತಿ ಉತ್ಸವದ ಕಾರ್ಯಕ್ರಮದ ಸಂಭ್ರಮದಲ್ಲಿ ನಾವಿದ್ದೇವೆ. 25 ವರ್ಷಗಳ ಹಿಂದೆ ಊರಿನ ಯುವಕರು ಸೇರಿ ತಮ್ಮ ದೇಹದಾರ್ಢ್ಯಕ್ಕೋಸ್ಕರ ನಿರ್ಮಾಣಗೊಂಡ ವ್ಯಾಯಾಮ ಶಾಲೆ ವ್ಯಾಯಾಮದ ಜೊತೆಗೆ ಆಂಜನೇಯ ದೇವರ ಭಕ್ತಿಯೂ ಸೇರಿ ಕಾಲಕ್ರಮೇಣ ದೇವಾಲಯದ ಸ್ವರೂಪವನ್ನು ಪಡೆಯಿತು. 2023ನೇ ಡಿಸೆಂಬರ್ ತಿಂಗಳಲ್ಲಿ 6 ಗ್ರಾಮದ ಜನರು ಸೇರಿ ಶ್ರೀ ರಾಮತಾರಕ ಜಪ ಯಜ್ಞದೊಂದಿಗೆ ಶಿಲಾನ್ಯಾಸ ಕಾರ್ಯಕ್ರಮ ಮೊದಲುಗೊಂಡು ಸುಮಾರು 1 ವರ್ಷದ ಕಾಲಾವಧಿಯಲ್ಲಿ ಆಂಜನೇಯ ದೇವಾಲಯ ನಿರ್ಮಾಣವಾಗಿ ಇಂದಿಗೆ 1ನೇ ವರ್ಷದ ವರ್ಧಂತಿ ಉತ್ಸವದ ಕಾರ್ಯಕ್ರಮದ ಸಂಭ್ರಮದಲ್ಲಿ ನಾವಿದ್ದೇವೆ. ಈ ದೇವಸ್ಥಾನವು ಸುಮಾರು 70 ಸೆನ್ಸ್ ಜಾಗದ ವಿಸ್ತೀರ್ಣದಲ್ಲಿ ಸುಮಾರು 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ಶ್ರೀ ಆಂಜನೇಯ ದೇವಸ್ಥಾನ ನಿರ್ಮಾಣಗೊಂಡಿರುತ್ತದೆ. ಕಳೆದ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದಲ್ಲಿ ಸುಮಾರು 75,000ಕ್ಕೂ ಮಿಕ್ಕಿ ಭಕ್ತಾದಿಗಳು ಭಾಗವಹಿಸಿರುತ್ತಾರೆ. ಕಾಲದ ನಿರ್ಣಯ ಎಂಬಂತೆ ಭವ್ಯ ದೇಗುಲ ನಿರ್ಮಾಣಗೊಂಡು ಪ್ರತಿಷ್ಠಾ ಬ್ರಹ್ಮಕಲಶವು ಬಹು ವಿಜೃಂಭಣೆಯಿಂದ ಜರುಗಿತು. 6 ಗ್ರಾಮದ ಭಕ್ತರ ಸಹಕಾರದೊಂದಿಗೆ ಈ ದೇವಸ್ಥಾನ ನಿರ್ಮಾಣಗೊಂಡಿದೆ.
ಸೂಕ್ಷ್ಮ ರೂಪದಲ್ಲಿ ಬಂದು ಸೀತಾಮಾತೆಗೆ ದರ್ಶನ ಕೊಡ್ತೀಯ, ವಿರಾಟ ರೂಪದಲ್ಲಿ ಬಂದು ಅಸುರರ ಸಂಹಾರವನ್ನ ಮಾಡ್ತೀಯ, ಭೀಮ ರೂಪದಲ್ಲಿ ನಿಂತು ಲಂಕಾ ದಹನವನ್ನ ಮಾಡ್ತೀಯ. ನಿನ್ನಂತ ಧರ್ಮ ಕಾರ್ಯ ಯಾರಿಂದ ಮಾಡ್ಲಿಕ್ಕೆ ಸಾಧ್ಯನಪ್ಪ? ಅದಕ್ಕೆ ಶ್ರೀರಾಮಚಂದ್ರರ ಉದ್ಗಾರ. ಅಯೋಧ್ಯೆಗೆ ಮರಳಿದಂತ ಶ್ರೀರಾಮಚಂದ್ರರು ಅಯೋಧ್ಯೆ ರಾಜರಾಮರಾಗಿ ಕೂತು ಹನುಮನ ಕುರಿತು ಉದ್ಗಾರವನ್ನ ಮಾಡ್ತಾರೆ. ಅಹಂ ಚ ರಘುವಂಶಸ್ಥ ಲಕ್ಷ್ಮಣಂಚ ಮಹಾಬಲ ವೈದೇಹದೃಷಣಾದೇವ ವಯಂ ಹಿ ಪರಿರಕ್ಷತು. ನನ್ನನ್ನು ರಕ್ಷಣೆ ಮಾಡಿಕೊಂಡಂತ ಲಕ್ಷ್ಮಣನನ್ನ ರಕ್ಷಿಸಿದಂತ, ತಾಯಿ ಸೀತೆಯನ್ನ ರಕ್ಷಿಸಿದಂತ, ನನ್ನ ತಮ್ಮನಾದಂತ ಭರತನ ಜೀವವನ್ನು ಉಳಿಸಿದಂತ, ಇಡೀ ರಘುಕುಲವನ್ನೇ ಉದ್ಧರಿಸಿದಂತ ಶ್ಲಾಘನೆ ಯಾರಿಗಾದ್ರೂ ಸಲ್ಲಿದ್ರೆ ಅದು ಹನುಮಂತನಿಗೆ ಮಾತ್ರ ಸಲ್ಲಬೇಕು. ಹನುಮಂತ ಇಲ್ಲದಿದ್ದರೆ ನನ್ನ ರಘುವಂಶವೇ ನಾಶವಾಗಿ ಹೋಗ್ತಿತ್ತಲ್ಲ ಅಂತ ಶ್ರೀರಾಮಚಂದ್ರರ ಉದ್ಗಾರ. ರಘುಕುಲವನ್ನ ಉದ್ಧರಿಸಿದಂತ ಹನುಮಂತರು ಒಮ್ಮೆ ನಮ್ಮಲ್ಲಿ ಆವಾಹನೆಯಾಗಿ ಬಂದ್ರೆ, ಹನುಮರು ನಮ್ಮ ಮನಸ್ಸಿನಲ್ಲಿ ಅವತರಿಸಿದ್ರೆ ನಾವು ಕೂಡ ಇಡೀ ದೇಶದಲ್ಲಿ ಮತ್ತೊಮ್ಮೆ ರಾಮರಾಜ್ಯವನ್ನ ನಿರ್ಮಾಣ ಮಾಡ್ತೀವಿ. ಬೋಧನೆ ನಾವು ವೇದೋಪನಿಷತ್ತುಗಳನ್ನು ಓದಿಸಿ ಮಾಡ್ತೀವೋ ಇಲ್ವೋ, ಕನಿಷ್ಠ ಪಕ್ಷ ಭಜನೆಗಳ ಮೂಲಕವಾದರೂ ನಮ್ಮ ಮಕ್ಕಳಲ್ಲಿ ಧಾರ್ಮಿಕ ಜಾಗೃತಿಯನ್ನು ಮೂಡಿಸುವಂತ ಕೆಲಸ ಆಗಬೇಕು. ಬಹುಶಃ ಇವತ್ತಿಗೂ ನಮಗೆ ತಾಯಿ ಶಾರದೆಯನ್ನು ಆರಾಧಿಸ್ತೀವಿ. ಏನಕ್ಕೆ ಅಂದರೆ ತಾಯಿ ಶಾರದೆಯನ್ನ ವೇದಗಳಿಂದ ನಾವು ತಿಳಿದು ಓದಿ ತಿಳಿದುಕೊಂಡಂಥವರಲ್ಲ. ಉಪನಿಷತ್ತುಗಳಲ್ಲಿ ಅಥವಾ ನಮ್ಮ ಗ್ರಂಥಗಳಲ್ಲಿ, ಆಗಮಗಳಲ್ಲಿ, ಸೂತ್ರಗಳಲ್ಲಿ ತಾಯಿ ಶಾರದೆಯನ್ನು ಆರಾಧಿಸಿದ್ದಾರೆ, ಅದಕ್ಕೋಸ್ಕರ ಆರಾಧಿಸ್ತೀವಲ್ಲ. ತಾಯಿ ಶಾರದೆ ಮೇಲೆ ಏನಕ್ಕೆ ಭಕ್ತಿ ಅಂದ್ರೆ ಚಿಕ್ಕಂದಿನಿಂದ ತಾಯಿ ಮಣ್ಣಲ್ಲಿ ಹೇಳ್ಕೊಟ್ಟಿದ್ದಾರೆ ನಮಗೆ. ಎಷ್ಟು ಅಂದ ಎಷ್ಟು ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣುಗಳು ಸಾಲದಲ್ಲಮ್ಮ ಅಂತ ಆ ಈ ಭಜನೆಯ ಸಾಲುಗಳನ್ನ ಕೇಳಿ ಕೇಳಿ ತಾಯಿ ಶಾರದೆ ಮೇಲೆ ಅಷ್ಟು ಭಕ್ತಿ ನಮಗೆ. ಹನುಮಂತನನ್ನು ಏನಕ್ಕೆ ಆರಾಧಿಸ್ತೀವಿ? ಹನುಮನ ಭಜನೆಗಳನ್ನ ಚಿಕ್ಕಂದಿನಿಂದ ಕೇಳಿಸಿದ್ದಾರೆ ನಮಗೆ. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅಂತ ನಿರಂತರ ನಮಗೆ ಹೇಳಿಕೊಟ್ಟಿರೋದ್ರಿಂದ ಮನೆಯಲ್ಲಿ ನಮಗೆ ವಾಯುಪುತ್ರನಾದಂಥ ಹನುಮಂತನ ಮೇಲೆ ಅಷ್ಟು ಭಕ್ತಿ. ರಾಮರ ಮೇಲೆ ಯಾಕೆ ಭಕ್ತಿ? ರಾಮರ ಭಜನೆಯನ್ನ ನಿರಂತರ ಕೇಳಿ ಬೆಳೆದಂಥವ್ರು ನಾವು. ಬೆಳಗೆದ್ದ ಕೂಡಲೇ ಸುಪ್ರಭಾತವನ್ನ ಕೇಳ್ತೀವಿ, ಕೌಶಲ್ಯ ಸುಪ್ರಜ ರಾಮ, ಕೌಶಲ್ಯ ಮಗ ರಾಮ, ಬೆಳಗಾಯ್ತು ಎದ್ದೇಳಪ್ಪ. ರಾಮರ ಭಕ್ತಿ ಎಲ್ಲಿಂದ ಹುಟ್ಟುತ್ತೆ? ವೇದೋಪನಿಷತ್ತುಗಳ ಬೋಧನೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಕನಿಷ್ಠ ಪಕ್ಷ ಭಜನೆಗಳಿಂದ, ಶ್ಲೋಕಗಳಿಂದ, ಮಂತ್ರಗಳಿಂದ, ದಿನನಿತ್ಯ ಹಾಡುವಂತ ಭಕ್ತಿಯ ಹಾಡುಗಳಿಂದನಾದ್ರೂ ಮಕ್ಕಳಲ್ಲಿ ಭಕ್ತಿಯನ್ನು ತುಂಬಿಸುವಂತ ಅವಶ್ಯಕತೆ ಇದೆ. ಈ ಭಕ್ತಿಯನ್ನ ತುಂಬಿಸೋದ್ರಿಂದ ನಮ್ಮ ಮಕ್ಕಳ ಕೈಯಲ್ಲಿ ಇರುವಂತ ಫೋನ್ಗಳನ್ನ ಪಕ್ಕಕ್ಕೆ ಸರಿಸಿ, ಕೈಗೆ ತಾಳಗಳನ್ನು ಕೊಟ್ಟು, ಕಂಸಾಳೆಗಳನ್ನು ಕೊಟ್ಟು, ನಮ್ಮ ಮಕ್ಕಳ ಬಾಯಿಂದ ಭಜನೆಗಳು ಬಂದ್ರೆ ಆ ನಮ್ಮ ಮಕ್ಕಳು ಬಾರಿಸುವ ತಾಳ ಮತ್ತು ಕಂಸಾಳದ ಸದ್ದಿಗೆ ಭಗವಂತನೇ ಧರೆಗಿಳಿದು ಬರ್ತಾನೆ ಅಂತ ನಾವು ಯಾವಾಗಲೂ ಮಂತ್ರಗಳಲ್ಲಿ ಹೇಳ್ತಿರ್ತೀವಲ್ಲ, ಘಂಟಾ ಪೂಜೆ ಸಂದರ್ಭದಲ್ಲಿ ಅದನ್ನೇ ಹೇಳೋದಲ್ವಾ. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ ಕುರು ಘಂಟಾರವಂತತ್ರ ದೇವತಾವಾನ್ನ ಲಾಂಛನಂ. ಭಗವಂತ ಬರ್ತಿದ್ದಾನೆ ಅನ್ನೋದಕ್ಕೆ ಒಂದು ಲಾಂಛನ ಗಂಟೆ ಸದ್ದು, ಗಂಟೆ ಸದ್ದು ಕೇಳಿದ್ದಲ್ಲೆಲ್ಲ ಭಗವಂತ ಬಂದು ನಿಲ್ಲಿಸ್ತಾರೆ. ನಮ್ಮ ಮಕ್ಕಳ ಬಾಯಿಂದ ಕಂಸಾಳೆಗಳ ಸದ್ದು, ಕೈಯಿಂದ ಕಂಸಾಳೆಗಳ ಸದ್ದು, ಬಾಯಿಂದ ಭಜನೆಗಳು, ಇದು ನಿರಂತರವಾದ್ರ ಹೋದ್ರೆ ನಮ್ಮ ಮಕ್ಕಳ ಬಾಯಿಂದ ಬರುವಂತ ಭಜನೆಗಳಿಗೆ, ಕೈಯಿಂದ ಬರುವಂತ ತಾಳದ ಸಪ್ಪಳಕ್ಕೆ ಭಗವಂತ ಧರೆಗಿಳಿದು ಬರ್ತಾರೆ. ಮಕ್ಕಳಲ್ಲಿ ಧರ್ಮ ಬೋಧನೆಯನ್ನ ಮಾಡಿಸಿ. ನಮ್ಮ ಗ್ರಂಥಗಳನ್ನ ಪೂರ್ವಿಕರು ನಮಗೋಸ್ಕರ ಬಿಟ್ಕೊಟ್ಟೋಗಿದ್ದಾರೆ. ಅಂದು ಕುರುಕ್ಷೇತ್ರ ರಣರಂಗದಲ್ಲಿ ಕಣ್ಣೀರಿಟ್ಟಿದ್ಯಾರು? ಅರ್ಜುನ. ಉಪದೇಶ ಮಾಡಿದ್ಯಾರು? ಶ್ರೀಕೃಷ್ಣ ಪರಮಾತ್ಮರು. ಉಪಯೋಗ ಆಗಿದ್ದಾರಿಗೆ? ನಮಗೆ. ನಮ್ಮನ್ನಲ್ಲಿ ಭಗವದ್ಗೀತೆ ಪುಸ್ತಕ ಇದೆ, ಅದನ್ನು ಮಕ್ಕಳಿಗೆ ಬೋಧಿಸೋಣ.
ಈ ಕುಡ್ಲಘಟ್ಟದ ಚಾವಟ್ಟು ಊರದ ಮಾತ ಭಗವದ್ಭಕ್ತ ಬಂಧುಗಳ ಪರವಾದ ಕುಮಾರಿ ಹಾರಿಕಾ ಮಂಜುನಾಥ್ ಯುವ ವಾಗ್ಮಿ ಬೆಂಗಳೂರು ಮೇರೆಗೆ ಒಂದು ಜೋರದ ಕೈದಾಟಿದ ಒಟ್ಟಿಗೆ ನಮ್ಮ ಅಭಿನಂದನೆ ಕೊಟ್ಟು ಬದಲೇ ನಾತೆ ರಾಷ್ಟ್ರ ರಕ್ಷಣೆ, ಧರ್ಮ ರಕ್ಷಣೆದ ಕೆಲಸ ಮಲ್ಪನಂಚಿನ ಶಕ್ತಿನ ಆಂಜನೇಯ ಸ್ವಾಮಿ ಅರೆ ಕೊರಡೆ ಪನ್ಪಿನ ಆಶಯದ ಒಟ್ಟುಗು ಉಡಲ್ ದಿಂಜಿನ ಸೊಲ್ಮೆಲು.